ಆಮೇಲೆ ಕಡಲೆ ಬೀಜ 1-2 ಕೆಜಿ
2 ಕೆಜಿ ಕಡಲೆ ಬೀಜ ಅಂತೆ. ಹಾಂ, 2 ಕೆಜಿ ಕಡಲೆ ಬೀಜ.
ಇದ್ರೆ ಮನೆಗೆ ಆಯ್ತವೆ.
2 ಕೆಜಿ.
1 ಕೆಜಿನೇ ತಕೊಬ ಸಾಕು.
ಅಲ್ಲೇ 2 ಕೆಜಿಯಿಂದ 1 ಕೆಜಿಗೆ ಬಂದ್ಬಿಟ್ಟ.
ಹ್ಞೂ, 1 ಕೆಜಿ ತಕೊ.
1 ಕೆಜಿ.
ಹಾಂ, ಆಮೇಲೆ
ಹಾಂ. Welcome to Sakkare Nadu Kempa YouTube channel. ಸ್ವಾಗತ ಸುಸ್ವಾಗತ. ಉಪವಾಸ ಹಬ್ಬಕ್ಕೆ ತಿಂಡಿ ಮಾಡಬೇಕು. ಇನ್ನೇನು ಹತ್ತತ್ರ ಬಂದೇ ಬಿಡ್ತು. ಮನೆ ದುಂಬು ಧೂಳು ಹೊಡೆದು ಸಿಕ್ಕಾಪಟ್ಟೆ ಕೆಲಸಗಳಿರ್ತವೆ. ಅದು ಹಳೆ ಮನೆ ಕ್ಲೀನ್ ಮಾಡಬೇಕು ಅಂತ ಅಂತೂ ಕಷ್ಟ ಐತೆ, ತುಂಬ ಕಷ್ಟ ಐತೆ. ಇನ್ನೂ ತೊಪ್ಪೆ ಎತ್ಕೊಬರ್ಬೇಕು, ತಾರಿಸ್ಬೇಕು, ಮಾಮೂಲಿ ಕೆಲಸಗಳು ಸಿಕ್ಕಾಪಟ್ಟೆ ಇರ್ತವೆ. ತಿಂಡಿ ಮಾಡೋಕ್ಕೆ ಕೆಲವರು ಪಾವು ಲೆಕ್ಕ, ಸೇರು ಲೆಕ್ಕ, 2 ಸೇರು, 3 ಸೇರು, 4 ಸೇರು, ಇಲ್ಲ 1-2 ಪಾವು ಹಿಂಗೆ ಎಡೆ ಅಳತೆ ಕೆಲವ್ರು ಮಾಡ್ಕೊತಾರೆ. ಬಳಗಕ್ಕೆಲ್ಲ ಕೊಡೋಕ್ಕೆ, ತಿಂಡಿನ ಕೊಡೋಕ್ಕೆ. ಇನ್ನು ಕೆಲವರು ಹೆಚ್ಚೆಚ್ಚಾಗಿ ಮಾಡ್ತಾರೆ ತಿಂಡಿನ. ಚಕ್ಲಿ, ನಿಪ್ಪಟ್ಟು, ಮಾಮೂಲಿ ಕಜ್ಜಾಯ, ಚಿಕ್ಕಿನ ಉಂಡೆ, ಕೋಡ್ಬಳೆ ಏನೇನೋ ವಿಚಿತ್ರವಾಗಿ ಮಾಡ್ತಾರೆ. ಕೆಲವರು ಕಮ್ಮಿ ಐಟಮ್ ಮಾಡ್ತಾರೆ, ಇನ್ನು ಕೆಲವರು ಜಾಸ್ತಿ ಐಟಮ್ ಮಾಡ್ತಾರೆ. ಅದಕ್ಕೆ ಯಾವ್ಯಾವುದು ಎಷ್ಟೆಷ್ಟು ಅರ್ಧ ಕೆಜಿ, 1 ಕೆಜಿ, ಕಾಲು ಕೆಜಿ, 100 ಗ್ರಾಮು ಹಿಂಗೆಲ್ಲ ಐಟಮ್ಗಳು ಏನು ಬರ್ತವೆ ತಿಂಡಿ ಮಾಡೋಕ್ಕೆ, ಅವು ಬರ್ಕೋಬೇಕು. ಬರ್ಕೊಂಡು ಮಾಮೂಲಿ ದಿನಸಿ ಅಂಗಡಿಗೆ ಹೋಗಿ ತಗೊಬರ್ಬೇಕು. ಅವನ್ನ ಸುಮ್ಮನೆ ಕೇಳ್ತೀನಿ ನಾನು ಹೆಡ್ತೀಯ ಇಲ್ಲ, ಹಾಲು ಬಿಡ್ಸ್ಕೊಬರಕ್ಕೆ ಹೋಗೋಳೆ, ಇನ್ನೂ ಬಂದಿಲ್ಲ. ಈಗ ಬತ್ತಾಳೆ. ಯಾವ ಮಟ್ಟಕ್ಕೆ ಕೇಳ್ತಾಳೆ, ಎಷ್ಟೆಷ್ಟು ಏನೇನು ಬೇಕು ಅಂತ. ಅವಳು ಬಂದು, ಅವಳು ಯಾರಲ್ಲೇ ಬಂದ್ಲು ಬಂದ್ಲು ಬಂದ್ಲು. ಅಲ್ಲ ಅಲ್ಲ ಅಲ್ಲ, ಕೇಳ್ತೀನಿ ಕೇಳ್ತೀನಿ, ಹೇಳ್ತಾಳೆ ನೋಡಿ ಹಂಗೆ. ಈಗ ಯಾಕ್ಲೆ ಏನಾಯ್ತು ಒತ್ನಂತೆ?
ಏ ಚಪ್ಲಿ ತೊಳ್ದಿರಕ್ಕಣ್ಣ.
ತೊಳೆದ್ರೆ ಒಂಚೂರು ನೀರು ಎರ್ಚ್ಬಿಡು, ಹೋಯ್ತದೆ.
ಓ, ಎತ್ಬಿಟ್ಟೆ ಉತ್ತರಲ್ಲಿ ನೀರು ಒಂದೇ ಸಮ ಹೊಟ್ಟೈತದಲ್ಲ.
ಹಾಂ, ಅಯ್ಯೋ ಪಾಪ, ಏನು ಮಾಡಿ ನಿನ್ನ ಮನೆಗೆಲ್ಲ ಟೈಲ್ಸ್ ಹಾಕಿದ್ಮೇಲೆ ಮದುವೆ ಮಾಡ್ಕೊ ಕರ್ಕೊಬರ್ಬೇಕಾಯ್ತು.
ಹಾ,
ಈಗಲೇ ಕರ್ಕೊಬಂದ್ಬಿಟ್ಟು ಅದೇ ಟೈಲ್ಸ್ ಎಲ್ಲ ಹಾಕಿದ್ಮೇಲೆ.
ತುಳಿದ್ಬಿಟ್ಟು ಮಡಗ್ತಾರ ಅವಳೆ. ಈ ಚಪ್ಲಿ ತುಳಿದ್ಬಿಟ್ಟು ಪೂಜೆ ಮಾಡೋದು ಅಲ್ವಾ?
ಹಾಂ ಹಾಂ, ಇದು ಐಟಮ್ ಏನೇನು ಬೇಕು
ಹಾ, ಏನಕ್ಕೆ
ಉಪವಾಸ ಹಬ್ಬಕ್ಕೆ? ಮುಚ್ಚವಾ ಬಾಯ್. ಹಾಂ ಹಾಂ, ಈಗ ಏನೇನು ಬೇಕು ಅಂತ ಬೇಡವಾ?
ಈಗಲೇ ಹೇಳ್ಬೇಕು ಅವೆಲ್ಲನೂ? ಯಾಕೆ
ಒಂದು ಅಂದಾಜು ಹೇಳು.
ಅಂದಾಜು ಕಡಲೆ ಬೇಕು, ಒಣಮೆಣ್ಸಿನ್ಕಾಯಿ, ಉದ್ದಿನ ಬೇಳೆ, ಹೆಸ್ರು ಇದು ಕಡಲೆಬೇಳೆ,
ಹಾಂ ಹಾಂ
ಆಮೇಲೆ ಇದು ಕಡಲೆ ಬೀಜ, ಎಣ್ಣೆ, ಆಮೇಲೆ ಎಳ್ಳು, ಆಮೇಲೆ ಕಜ್ಜಿಕಾಯಿ ಅಷ್ಟೇ, ಬೆಲ್ಲ,
ಹಾಂ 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 ಹಾಂ, ಅದೇ ಎಷ್ಟೆಷ್ಟು ಬೇಕು?
ಎಷ್ಟೆಷ್ಟು ಅಂತ ಗೊತ್ತಿಲ್ಲ. ನಾವು ತಿಂಡಿ ಮಾಡೋದ್ರ ಮೇಲೆ ತಗೋಬೇಕು.
ಒಂದು 10 ಸೇರು ಮಾಡಮ್ಮ.
10 ಸೇರಕ್ಕೆ ಮಾಡಿ.
ಒಂದು 15 ಸೇರು ಹಂಗಾರೆ.
ಹ್ಞೂ, ಹೋಸಲ್ ಮಾಡಿದ್ವಲ್ಲ ಚಕ್ಲಿನ ಉಪ್ಪಿಟ್ಟಿಂದ 3 ಸೇರು, ಚಕ್ಲಿನ ಉಪ್ಪಿಟ್ಟಿಂದ 3 ಸೇರು.
ಹಾಂ, ಎಷ್ಟೆಷ್ಟು ಮಾಡಿದ ಹೋಸಲಿ? 3 ಸೇರು. ಹಾಂ ಹಾಂ, 3 3 ಸೇರು ಮಾಡಿ ಏನೋ ಊರಿಗೆಲ್ಲ ಕೊಡಬೇಕು ಅಂತಲಾ?
ಹ್ಞೂ, 1.5 1.5. ಆಯ್ 2ರಿಂದ 3 ಸೇರು ಅಂತ ಹೇಳ್ತಾರದು ಚಕ್ಲಿನ ಉಪ್ಪಿಟ್ಟಿಂದ.
ಓ, ಅವೇ 3 ಸೇರು, ಕಜ್ಜಾಯ ಒಂದು 3 ಸೇರು, ಚಿಕನ್ ಉಂಡೆ ಒಂದು 3 ಸೇರು, ಕೋಡ್ಬಳೆ ಒಂದು 3 ಸೇರು.
ಕಜ್ಜಾಯ 2 ಪಾವು ಹಾಕಿದ್ರು ಸಾಕು, ಕೋಡ್ಬಳೆ ಮಾಡಿಕ್ಕಿಲ್ಲ.
ಹಾಂ ಹಾಂ,
ಕಜ್ಜಾಯ 10 ಸೇರು ಹಾಕಿದ್ರು ಸಾಕು, 2 ಪಾವು.
ಹೋಗೋ, ಹಾಲು ಕಾಯಿಸಿ ಕಾಫಿ ಕೊಡು, ಕಾಫಿ ಕೊಡು.
ಹಾಂ
ಲೀಸ್ಟ್ ತಗೋತೀನಿ, ಹೇಳುವೆ ಎಷ್ಟೆಷ್ಟು ಗ್ರಾಮ್ ಬೇಕು ಅಂತ.
ಹಾಂ ಹಾಂ.
ಲೀಸ್ಟ್ ಎತ್ತೀನಿ, ಅವಾಗ ಇರೋದು ನಿನಗೆ. ಹೋಗು ಈಗ ಹಾಲು ಕಾಯಿಸ್ಕೊಬ್ರಾಗ ಹೋಗು. ಹಾಂ, ಆಡ್ತಾರೆ ಆಡ್ತಾರೆ ಕಣ. ಅದು ಯಾವ ಮಟ್ಟಕ್ಕೆ ಲೀಸ್ಟ್ ಬರೀಸಿ ನೋಡ್ತೀನಿ, ಅದು ಯಾವ ಮಟ್ಟಕ್ಕೆ ಲೀಸ್ಟ್ ಬರೀಸಿ. ಹಾಂ, ಏನಾರು ತರಬೇಕಾದ್ರೆ ಅಂಗಡಿಗೆ ಹೋಗ್ಬಿಟ್ಟು ಎರಡೆರಡು ಅಂಗಡಿಲಿ ಬಿಲ್ ಹಾಕಿಸ್ತಾರೆ. ಯಾವ್ದು ಸೇಮ್ ಐಟಮು ಸೇಮ್ ಕಂಪ್ನಿ, ಇವ್ರು ಎಷ್ಟು ಬಿಲ್ ಹಾಕ್ತಾರೆ, ಇನ್ನೊಬ್ರು ಎಷ್ಟು ಬಿಲ್ ಹಾಕ್ತಾರೆ, ವೇರಿಯೇಷನ್ ನೋಡ್ತಾರೆ ಏನಾರು ತಗೊಬರಕ್ಕೆ ಹೋದಾಗ. ಹಂಗೆ ಇವಳು ಏನೇನು ಬೇಕು ಚಕ್ಲಿಗೆ, ನಿಪ್ಪಟ್ಟಿಗೆ, ಕಜ್ಜಾಯಕ್ಕೆ, ಚಿಕ್ಕನ್ ಉಂಡೆಗೆ ಏನೇನು ಲೀಸ್ಟ್ ಇವಳು ಹೇಳ್ತಾಳೆ, ಅದು ಎಷ್ಟೆಷ್ಟು ಹೇಳ್ತಾಳೆ. ಇನ್ನು ಬೇರೆಯವ್ರು ಕೇಳಿದಾಗ ಅವರು ಎಷ್ಟೆಷ್ಟು ಬೇಕು ಅಂತ ಹೇಳ್ತಾರೆ. ಅಲ್ಲಿ ವೇರಿಯೇಷನ್ ಗೊತ್ತಾಗುತ್ತೆ. ಈಗ ಎಣ್ಣೆ ಏನೋ ಒಂದು 4 ಪ್ಯಾಕೆಟ್ ತಗೊಂಡ್ರು ನಡೀತದೆ, ಒಂದು ಬಾಕ್ಸ್ ತಗೊಂಡ್ರು ನಡೀತದೆ, ಅಟಿಲ್ ಇರ್ತದೆ. ಈಗ ಒದ್ದಾಕ್ಬಿಡ್ತೀನಲ್ಲ ನಿನಗೆ, ನೀರೆಲ್ಲ ನಾಳು ಮಾಡ್ತಾ ಇದ್ರೆ. ಅಯ್ಯೇ ಏನಾ ಅಲ್ಲೇ ಯಾಕ್ಲಾ ವಾ ಹಿಂಗುವೆ? ಹಾಂ, ಒದೆ ಬೇಕಾ? ಓ, ಈ ರವಿಚಂದ್ರನು ಅದು ಯಾವುದೋ ಸಿನಿಮಾದಲ್ಲಿ ಪೀಸ್ ಪೀಸ್ ಅಂತ ಎಸಿತಾನಲ್ಲ, ಹಂಗೆ ಹಂಗೆ ಎಸಿತಾ ಇದೆಯಲ್ಲ. ಹಾಂ, ನೀನು ರವಿಚಂದ್ರನ ಸಾರ್ ಥರ ದೊಡ್ಡ ಹೀರೋ ಆಗು. ಹಾಂ, ಎಲ್ಲ ಅದೆಯಾ? ಹಾಂ, ಆಯ್ತಿದಿ ಬಿಡು, ಅಷ್ಟು ಸ್ಮಾರ್ಟಾಗಿ ಹೈಟಾಗಿ ಒಳ್ಳೆ ಇದಾವ ಹಂಗೆ. ಅಯ್ಯೋ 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 ಅಯ್ಯೋ, ಆಯ್ತು ಸುಮ್ಮನಿರ, ಆಯ್ತು ಸುಮ್ಮನಿರ್ಲ. ಹೊಡೆದಿಯಾ? ಓ ಬೇಡ, ಹೊಡೆದು ಹಾಕ್ಬಿಡ್ತೀನಿ ಈಗ. ಅಲ್ಲಿ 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 ಅಲ್ಲಿ, ಅಯ್ಯ ಅಯ್ಯ, ಜಗ್ಗಲ್ ಹೊಡಿಯಕ್ಕೆ ಬರದ ಕೆನ್ನನ ಮಗನೇ. ಹ್ಞೂ ಹ್ಞೂ, ಕುಂಡಿ ಕುಂಡಿ ತಿರ್ಗಿಸೋದು ನೋಡು. ಹಾಂ, ಏನು ನಿನ್ನ ಹೆಸರು? ಅಣ್ಣ ಹೆಸರಲ್ಲ, ನಿನ್ನ ಹೆಸ್ರೇನು? ನಿನ್ನ ಹೆಸ್ರು ಹೇಳ ಮುಖ. ನಿನ್ನ ಹೆಸರು? ಅವನ ಹೆಸ್ರೇನು? ಅವನ ಹೆಸರು? ಅಮ್ಮ ಅಮ್ಮ, ಅಮ್ಮನ ಹೆಸರು? ಅಮ್ಮನ ಹೆಸ್ರೇನಪ್ಪ? ಹೇಳಕ್ ಬರೀಕಿಲ್ವಾ? ಹೋಗ್ಬಿಟ್ಟಿದ್ದೆ. ಅಮ್ಮನ ಹೆಸ್ರು ಹೇಳಿಕಿಲ್ಲ, ಹೇಳಿಕಿಲ್ವಾ? ಹೇಳಿಯ. ಟೊಮಟೊ ಹಣ್ಣು ಕಿತ್ಕೊಬಂದೆ. ಅದೇನು ನೋಡು, ಯಾವ ಸಾಂಬಾರ್ಗೆ ಹಾಕಿ ಅದು ಕವರ್ ಇರ್ನಿಲ್ಲ, ಜೋಬ್ಗೆಲ್ಲ ತುಂಬ್ಕೊ ಬಂದೀವ್ನೆ. ಬಿಡ್ಲಾ ಅಮ್ಕಿ, ಅವು ಬೇರೆ ಹಾಳು ಮಾಡಬೇಡ ಹುಳಿ ಟೊಮಟ. ಏನು ಎಲ್ಲ ದಪ್ಪ ಮಾಡ್ತಾವನಿ ಎಲ್ಲ ಹೊಡಿದೆ. ಏನು ಮಾಡಿರಿ? ಎಲ್ಲ ಎಲ್ಲ ತಿರಿಕತ್ತಾರೆ ಕಣ, ಎಲ್ಲ ನನ್ನ ಮೇಲೆ ತಿರಿಕತ್ತಾರೆ. ಹೊಡಿಯೋಕೆ ಬರ್ರಂತ ಬರ್ತಾರೆ, ಹೊಡಿಯೋಕೆ ಬರ್ರಂತ. ಐತ್ಲೆ ಕಾಯ್ಸಿ ಕಾಯಕ್ ಮಾಡ್ಬಿಟ್ಟೆ ಅಲ್ಲಿ ಉಪ್ಪು ಬಂದು ಸುರಿದೋಲಿ ಅಂತ ಆಚ್ಕೊಯ್ತಾ ಇದೀಯಾ?
ಕಮ್ಮಿ ಮಾಡೀನಿ.
ಕಮ್ಮಿ ಮಾಡಿ ಅರ್ಧ ಗಂಟೆ ಕೊಟ್ಟು ನಾನು ಎಲ್ಲ ಹೋಗ್ಬೇಕು ಅಂತ ಹೇಳಲಿಲ್ವಾ? ಇಲ್ಲಿ ಇನ್ನೂ ಆ ಕಸ ಸುರಿದುಟ್ಟು ಬರ್ನಿಲ್ಲ, ಕಸ ಅಲ್ಲೇ ಇದೆ. ಏಳೋದು 7 ಗಂಟೆಗೆ, ಹೊಡೋದು 11 ಗಂಟೆಗೆ.
6 ಗಂಟೆಗೆ ಎದ್ದವನಿ ನನ್ನ.
ಹಾಂ, ಎಲ್ಲರಟಿಲು ಆಲೆ ಚಿತ್ರಾನ್ನ ಮೊಸರನ್ನ ಗಮ್ಮಂತದೆ. ಹಾಂ, ಬಾತೇನ ಮಾಡ್ತಾವ್ರೆ ಯಾರಟಿಲು. ಇನ್ನು ಈಗ ಎದ್ದು ಇವಳು ಇನ್ನೂ ಕಸನೇ ಹಾಕಿಲ್ಲ. ಹಾಂ, ಇಲ್ಲೊಂಚೂರು ತಾರ್ಸವಳೆ, ಇಲ್ಲೊಂಚೂರು ಬಾಗಿಲು ತೊಳೆದವಳೆ. ಕೇಳಿದ್ರೆ ನಾನಾ ಥರ ಕಾರಣ ಹೇಳ್ತಾಳೆ.
ತಗೋಬ ಕಂಬ.
ಅಲ್ಲಿ ಒಲೆ ಮೇಲೆ ಹಾಲು ಇಟ್ಬಿಟ್ಟು ಇಲ್ಲಿ ಕೆರಿಯಕ್ಕೆ ಬರೋದು, ಒಲೆ ಮೇಲೆ ಹಾಲು ಇಟ್ಬಿಟ್ಟು.
ಕಮ್ಮಿ ಮಾಡಿ ನೀರಿನ ಮಣ್ಣ ಮಣ್ಣು ನೋಡಿ, ಅದು ಒಂಚೂರು ಪ್ಯಾಚ್ ಇರೋದು ಗುಡ್ಸೋದು ಅಷ್ಟೇ. ಎಲ್ಲ ತೊಳೆಯಕ್ಕೆ ಹೋಗ್ತಿಲ್ಲ. ಇಲ್ಲಿ ಮಣ್ಣ.
ಇದಾಯ ತೊಳೆದ್ಬಿಟ್ಟಿದೆ, ಅಲ್ಲೆಲ್ಲ ಬಂದು ತುಂಬ್ಕೊಂಡು ಬಂದ್ರು ನಿನ್ ಮಕ್ಕಳು.
ಎಲ್ಲಿ ಮಾರಕ್ ಹೋಯ್ತದಿಲ್ಲ? ಹೆಂಗ್ ಮಾರಿ? ಹಂಗ್ ಮಾರಿಯಾ? ಎಷ್ಟು ರೂಪಾಯಿ ಕೆಜಿ? 3 ರೂಪಾಯಿ. ಅಯ್ಯೋ ಬಡಿ, ಇನ್ನ 3 ರೂಪಾಯಿಗೆ ಏನು ಲಾಭ ಸಿಕ್ಕದೇನೋ? 30 ರೂಪಾಯಿನಾರ ಮಾರ್ಬೇಕನೋ? 30 ರೂಪಾಯಿ ಏನೋ? ಹಾಂ, ಮಾರ್ಕ ಬರ್ಬೇಕು. ನನಗೆ ಬೇಡ, ಹೋಗಲ್ಲ, ಮಾರ್ಕ ಬರೋಕು. ಹಾಂ, ಹೋಗಪ್ಪ, ಮಾರ್ಕ ಬರೋಕು. ಕೆಜಿ 30 ಅನ್ನು. ರೈಟು ಜಂಪ್ ಆಗದ ಈಗ. ಕೆಜಿ 30, ಕೆಜಿ 30. ಟೊಮಟೊ, ಹುಳಿ ಟೊಮಟೊ, ಹುಳಿ ಟೊಮಟೊ ಮಾರ್ಕ ಬರೀ. ನಿಮ್ಮ ಮಾರಕ್ಕೆ ಹಾಕ್ತೀನಿ ಕಣ ಓದ್ಲಿಲ್ಲ ಅಂದರೆ. ಮಾರಕ್ಕೆ ಹಾಕ್ತೀನಿ ಕಣ ಓದ್ಲಿಲ್ಲ ಅಂತಂದರೆ. ಹಾಂ, ಮಾಮೂಲಿ ತರಕಾರಿ ಮಾರೋದ್ರು ಒಳ್ಳೆ ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾವ್ರೆ ಕಣ. ಓ ನೋಡು, ಇವ ಹಿಂಗೆ ಎಷ್ಟು ಕೆಜಿ ಬೇಕು ಕೇಳೋ. ಇವ ಹಿಂಗೆ ಕೊಡು. ಇಲ್ಲೊಂದು 2 ಕೆಜಿ, 60 ರೂಪಾಯಿ ಕಾಸು ಇಸ್ಕೊಂಡು 2 ಕೆಜಿ ಕೊಡಿ ಅವ್ರಿಗೆ. ಅಲ್ಲಿ ಕೊಡು ಅವ ಹಿಂಗೆ 2 ಕೆಜಿ ಈಸ್ಕೊಬಾ. ಕೊಟ್ಬಿಟ್ಟು ಖಾಲಿ ಅಂತೆ. ಹಾಂ, ಕೊಡೋಗಿ ಈಸ್ಕೊಬಾ. ಹೋಗೋದು ಬಟ್ಲ ಹಂಗೆ ತಗೊಂಡೋಗು, ತಗೊಂಡೋಗಿ ಬಟ್ಲ. ಕೈಲಿ ಹಿಡ್ಕೊಳಕ್ ಆಯ್ಕಿಲ್ಲ, ಹೋಗಪ್ಪ. ಈಸ್ಕೊ, ತಗೊಂಡೋಗಿ ಬಾತ್ ಮಾಡೋನು ಇಲ್ಲಾಂದ್ರೆ. ಏಯ್ ಆಯ್ತಾ, ಪಟ ಪಟ ಕಾಯಿಸ್ಕೊಡೋ.
ಸುಮ್ಮನೆ ಇರುವಸಿಯ.
ಸುಮ್ಮನೆ ಏನಿದ್ದಾರೋ?
ಬೆಚ್ಚಬಿಟ್ಟೆ ಹೆಂಗೆ ನಾನು.
ಅಯ್ಯೋ ಬೆತ್ತೆಯ ಬೆತ್ತೆ ಏನು ಮಾಡಿ ಪಾಪ. ಇಲ್ಲಿ ಕಾಡೊಳಗೆ ಮನೆ ಕಟ್ಟಿದ್ ನಾನು, ನಮ್ಮನ್ ಕಾಡೊಳಗದೆ.
ಏನಿನ್ನೋಳೆ.
ಎಲ್ಲ ಹಾಲು ಎಲ್ಲ ರೊಟ್ಟಿಲು ಚಿತ್ರಾನ್ನ ಮೊಸರನ್ನ ಬಾತ್ನಾನ ಅಂತ ತಿಂತವ್ರೆ. ನಮ್ಮ ಮಟ್ಟಿಲಿ ನೀನು ಕಾಪಿನೇ ಕಾಯಿಸ್ಕೊಟ್ಟಿಲ್ಲ.
ಹ್ಞೂ, 7 ಗಂಟೆಗೆ ತಿಂದ್ಬಿಡ್ತಾರೆ.
ಇಲ್ಲ ತಿಂದಿ ಹಂಗೆ ಅವ್ರೆ. ಹಾಂ,
8:30ಗೆಲ್ಲ ಆಗಿರ್ತದೆ ನಮ್ಮ ಮನೇಲಿ.
ಹೆಣ್ಣು ಐಕ್ಳು ಎಷ್ಟೊತ್ತು ಕೇಳ್ಬೇಕತ್ತ? 5 ಗಂಟೆಗೆ ಎದ್ದು ದಡ್ಡ ಬಡ್ಡ ದಡ್ಡ ಬಡ್ಡ ಅಂತ ಎಲ್ಲ ಗೇಮೇನು ಮಾಡ್ಕಂಡು ದಡ್ಡ ಬಡ್ಡ ಬಡ್ನೆ 8 ಗಂಟೆಗೆಲ್ಲ ಅಲ್ಲಿ ಗಮ್ ಅಂತ ಇರ್ಬೇಕು.
4.
ಹಂಗೆ ಬಾತ್ನ ನಾನು ಚಿತ್ರಾನ್ನನೋ ಏನೋ ಒಂದು, ಹಾಂ, ಇಡ್ಲಿ ದೋಸೆ ಅನ್ಕಂಡು ಆಸಕ್ತಿ ಇರಬೇಕು. ಹಾಂ, 7 ಗಂಟೆ ಕೇಳೋದು, 11 ಗಂಟೆ ಊಟ ಕೊಡೋದು. ಇಲ್ಲೇ 7:45 ಆಯ್ತದೆ ಈಗಾಗಲೇ, 7:30 ಆಯ್ತದೆ, ಇನ್ನೂ ಕಾಪಿನೇ ಕೊಟ್ಟಿಲ್ಲ.
ಕೊಡ್ತೀನಿ ಆದಂಗೆ ಮಾಡಿಕೆ ನಾನು.
ಹಾಂ, ಕಾಪಿನೇ ಕೊಟ್ಟಿಲ್ಲ. ಹಾಂ ಹಾಂ, 8 ಗಂಟೆ ಕಾಪಿ ಕೊಡ್ತೀನಿ.
8 ಗಂಟೆ ಕಾಪಿ ಕೊಡ್ತೀನಿ.
ಮಾಡಿಕೆ ಇಲ್ಲ, ಹಿಂಗೆಯ ಹಂಗೆಯ ನಾವು ಯಾವ ತಲ ತಿಕ್ಕಿಲ್ಲ. ಹಾಂ
ಬಿಡಕ್ಕಿಲ್ವಲ್ಲ ಹತ್ತಕ್ಕೆ ನೀವು.
ಹಾಂ, ಅಯ್ಯೋ ಇದು ಓ ಬೋ ಎಲ್ಲ ವ್ಯವಹಾರ ಗೊತ್ತದೆ ಅಂತ.
ನೀವೇ ಸಾಕೋದು. ಅಲ್ಲಿ ನೋಡಿದ್ರೆ ಎಣ್ಣೆ ಹಾಕಿದೆ ನಿನ್ನೆ.
ಎಣ್ಣೆ ಇದ್ರೇನೋ, ನಾನೇನು ಹೆಣ್ಣು ನೋಡಕ್ ಹೋಯ್ತಾ ಇದಾನ? ಎಣ್ಣೆ ಹಾಕಿದ್ರೆ ತಲೆಗೆ ವಿಡಿಯೋ ಮಾಡಿದ್ರೆ ಏನಂತೆ?
ವಿಡಿಯೋ ಮಾಡಕ್ಕಿಲ್ವ ಅಲ್ಲಿ ಹೋಗಿ?
ಏನ್ ಸೂಟು ಬೂಟು ಹಾಕೋದು ಹೋಗ್ಬೇಕಾ?
ವಿಡಿಯೋ.
ಈಗ ಎಷ್ಟು ಗಂಟೆಗೆ ಹೇಳಿದನು ಟೈಮ?
ನಾನೀಗ ಹೋಯ್ತೀನಿ ಕಣ 8 ಗಂಟೆಗೆ.
ಅಲ್ಲ, ನೀರು
ಯಾವ ನೀರು ಇಕ್ಕಂದ್ರೆ ಹೋಗು, ಹಂಗೆ ಮಕ ತೊಳ್ಕೊಂಡು ಪೌಡ್ರ್ ಹಾಕಂದ ಹೋದ್ರೆ ಆಯ್ತು.
ಏ ಥೂ.
ಹಾಂ, ಏನು ತಲೆಗೆಲ್ಲ ತಿನ್ನಿಸ್ತಾ ಇದೆಯಲ್ಲ ಯಾಕೆ?
ಏನ?
ಇದನ್ನು ತಲೆಗೆಲ್ಲ ಅಂಡಿದೆಯಲ್ಲ,
ಅದೇ ಹಿಂಗೆ.
ಹೇಳೋ ಇದು ಐಟಮ್ ಹೇಳು.
ರೀ, ಇಲ್ಲ, ಎಷ್ಟೆಷ್ಟು ಕೆಜಿ ಅಂತ ಗೊತ್ತಿಲ್ಲ ನಮಗೆ.
ಕೂತ್ಕೋ ಕೂತ್ಕೋ. ಈಗ ಚಕ್ಲಿ ಎಷ್ಟು ಸೇರು ಮಾಡಬೇಕು ಅಂತಿದ್ದಿಲ್ಲ?
1.5 ಸೇರು.
1.5 ಸೇರು. ನುಪ್ಪಿಟ್ಟು 3 ಸೇರು.
1.5 ಸೇರು. ಅದಕ್ಕೆ 2ರಿಂದ 3 ಸೇರು ಒಂದು.
ಎಷ್ಟಾದವು ಈಗ 3 ಸೇರು ಮಾಡಿದ್ರೆ ತಿಂಡಿ?
2ರಿಂದ 1 ಬಾಕ್ಸ್ ಆಯ್ತು.
2ರಿಂದ 1 ಬಾಕ್ಸು.
ಹಾಂ,
ಒಂದು ಬಾಕ್ಸ್ ಯಾಕೆ?
ಕೊಡಿಕಿಲ್ಲ ಅಂದರೆ ಅರ್ಧ ಏನು ಇಷ್ಟಿಷ್ಟು ಐಕಿಲ್ಲ ಅವು.
ಯಾರಿಗೆ? ಹ್ಞೂ,
ಒಂದು 3 ಮನೆ ಕೊಡೋದವು ಅಂತ ನಾನು ಚಾಯ್ಸಿ ಮಮ್ಮಿನೂ ಅಜ್ಜಿಗೂ ಹೇಳಿ ಇನ್ಯಾರು ಬೇಕಣ್ಣ.
ಯಾರ್ಯಾರು ಬಂದಾರ ಮಾಡೋಕ್ಕೆ? ಈಗ ಒಂದು ಬಾಕ್ಸ್ ಯಾಕೆ ಎಡೆ ಎಳ್ತಾಗ ಮಾಡಿದ್ರೆ ಸಾಲದಾ?
ಅದೇ ಈಗ ಒಂದೊಂದು ಪಾವು ಮಾಡ್ಕೊಳ್ಳೋದು.
ಹಾಂ,
ಹೋದ ಸಲ ಒಂದೂವರೆ ಒಂದೂವರೆ ಮಾಡ್ಕೊಂಡಿದ್ದು.
ಈಗ 10ರಿಂದ 15 ಲಕ್ಷ ಕಾಸು ಅಂಥದ್ರಲ್ಲಿ ನೀನು ಬಾಕ್ಸ್ ತುಂಬ ಬೇರೆ ಮಾಡಬೇಕು. 4 4 ಸೇರ ಅಂತಂದರೆ
ಅಂದರೆ ತುಂಬ ಐಕಿಲ್ಲ ಸರಿಯಾಗಿ 2ರಿಂದ.
ಬೇಡ, ಇಷ್ಟಿಷ್ಟೇ ಅಲ್ಲಿ.
ಹ್ಞೂ ಹ್ಞೂ ಒಂದೊಂದು ಸೇರು ಮಾಡ್ತೀವಿ ಬಿಡು.
ಹಾಂ ಹಾಂ, ಒಂದೊಂದು ಹ್ಞೂ ಸಾಕು, ಒಂದೊಂದು ಸೇರು.
ಅದೇನಂತೆ ಒಂದೊಂದು ಸೇರನೆ ಮಾಡ್ತೀವಿ. ಹ್ಞೂ, ನಾನು ಸವಿತನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ.
ಅಯ್ಯೋ ಆಯ್ತವೆ ಕೊಡೋಕ್ಕೆ, ಇನ್ಯಾರಿಗೂ ಇಲ್ಲ.
ಹ್ಞೂ, ನಮ್ಮ 3 ಮನೆ, 3 ಮನೆ ಅಷ್ಟೇ, ಇನ್ಯಾರಿಗೂ ಹೇಳಿಕ್ಕಿಲ್ಲ.
ಏನು ಕೊಟ್ರೆ ಒಂದು 3 ಜನಕ್ಕೆ, ಒಂದು 3 ಮನೆಗೆ ಅಷ್ಟೇಯ. ಹಾಂ ಹಾಂ, ಇನ್ನೇನು ಟೈಮ್ ರೇಟಿಲ್ಲ ಮಾಡ್ತಾರೆ.
ಹ್ಞೂ, ಅದೇ ನಾನು ಅಂದ್ಕೊಂಡಿದ್ದು 3 ಸೇರು ಅಂತ.
ಹಾಂ ಹಾಂ, 3 ಸೇರು ಚಕ್ಲಿ ಒಂದು ಸೇರು, ನಿಪ್ಪಟ್ಟು 1 ಸೇರು, 2 ಸೇರು ಕಜ್ಜಾಯ 2 ಪಾವು, ಚಿಕನ್ ಉಂಡೆ
ಹ್ಞೂ, ಹಂಗಾರೆ 2 ಸೇರು ಸಾಕು. ಹ್ಞೂ, ಹ್ಞೂ, 2 ಪಾವು ಅಷ್ಟೇ. ಚಿಕನ್ ಉಂಡೆನೂ ಅವು ಅಚ್ಚರಿಯ ಅಚ್ಚರೆಲ್ಲ 1.5 ಪಾವು ಹಾಕಿದ್ರು ಸಾಕು, ಅವು ಒದಗ್ತವೆ ಚಿಕನ್ ಉಂಡೆ.
ಅವ 1 ಪಾವು ಸಾಕು ಹಂಗಾರೆ.
ಹ್ಞೂ, ಸಾಕು ಅವು ಚಿಕನ್ ಉಂಡೆ ಯಾರು ತಿನ್ನಕ್ಕಿಲ್ಲ.
1 2 3, 3 ಪಾವು ಆಯಿತು, 3 ಸೇರು ಆಯಿತು ಎಲ್ಲರಿಂದ.
ಹ್ಞೂ ಹ್ಞೂ
3 ಸೇರು ಅಷ್ಟೇ ಅಲ್ವಾ ಮಾಡೋದು?
ಹ್ಞೂ, ಏನಿಲ್ಲ,
ಐಟಮ್ ಎಷ್ಟು, ಎಣ್ಣೆ ಎಷ್ಟು ತರಬೇಕು?
ಒಂದು 5 ಪ್ಯಾಕೆಟ್ ಬೇಕು.
5 ಪ್ಯಾಕೆಟ್ ಎಣ್ಣೆ.
ಹ್ಞೂ, ಆಮೇಲೆ ಇದು ಏನಪ್ಪ, ಎಳ್ಳು
ಹಾಂ, ಆಮೇಲೆ ಇದು ಎಳ್ಳು ಎಷ್ಟು kg?
ಅರ್ಧ kg ತಗೋ.
ಓ, ಅರ್ಧ kg ಎಳ್ಳು.
ಕಾಲು kg ಇದ್ರೆ ಮನೆಗೆ ಆಯ್ತವೆ, ಹಾಕ್ಬಿಟ್ಟು ಮನೇಲಿ ಇರ್ಬೇಕಲ್ವ ಎಳ್ಳು.
ಹಾಂ ಹಾಂ, ಓ ಹಂಗೆ ಎಲ್ಲ ಮನೇಲಿರೋಕೆ ಒಟ್ಟಿನಲ್ಲಿ.
ಹ್ಞೂ ಹ್ಞೂ,
ಹಾಂ, ಅದು ಉಳ್ತಕ್ಕಂತೆ ಪಳ್ತ್ಕಂದ್ಮೇಲೆ ಬೋಸ್ಕೆ ಸಿಯಕ್ಕೆ
ಯಾಕೆ ಕುಳ್ತ್ಕೊಂಡವು? ಇದಕ್ಕೆಲ್ಲ ಹಾಕಿಕ್ಕಿಲ್ವಾ?
ತಡು.
ಶಿವನ ಹಬ್ಬಕ್ಕೆಲ್ಲ ಶಿವನ ಹಬ್ಬಕ್ಕೆಲ್ಲ ಬೇಕಾಯ್ತಿಲ್ವಾ ಎಳ್ಳಿದ್ರೆ?
ಯಾಕೆ? ಓ, ಶಿವನ ಹಬ್ಬಕ್ಕೆ ಬೇಕಾಗಿರವ ಈ ಉಪವಾಸ ಹಬ್ಬಕ್ಕೆ ಹೇಳ್ತಾ ಇರೋದು. ಹಾಂ, ಮನೇಲಿರ್ತವೆ.
ಅಲ್ಲ, ಇದ್ರೆ ಮನೇಲಿ ಇರ್ತವೆ ಅಲ್ಲಲ್ಲೇ ಒಂದೊಂದೊಂದೊಂದು ತರ್ಸಕ್ಕ.
ಹಾಂ ಹಾಂ, ಇನ್ನೇನು ಎಲ್ಲ ಕಾಡಲ್ಲಿ ಮಡ್ಗಾರ, ಮನೇಲೇ ಮಡ್ಗೋದು ಕಣೆ ಹೇಳು.
ಹ್ಞೂ, ತರ್ಸಕ್ಕಾಗದ ಅಲ್ಲಲ್ಲೇ.
ಹಾಂ, ತರ್ಸಕ್ಕಾಗದ ಅಂಗಡಿ ಇದ್ದವ?
ಹ್ಞೂ
ಆಮೇಲೆ ಅಂಗಡಿಗಳು ಪಾಪ ಏನಾರ ಇದಾಗೋದ್ರೆ. ಹಾಂ, ಅಂಗಡಿ ಇರೀಕಿಲ್ಲ.
ಹ್ಞೂ, ಆಮೇಲೆ ಇದು ಕಡಲೆ.
ಹಾಂ, ಅಳ್ಬೇಡ ಹೇಳಾಯ್ತು. ಎಲ್ಲ ಕರ್ಚಿಪ್ ಕೊಟ್ಲ ಅಳ್ತಾವಳೆ.
ಏ ಯಾಕಳನೆ ಕಡಲೆ ಅವು 1 kg ತಕೋ.
ಹಾಂ, ಕಡಲೆ ಎಷ್ಟು kg? 1 kg.
ಹ್ಞೂ, ಹುರ್ಗಡ್ಲೆ.
ಎಂಥ ಕಡಲೆ? ಹುರ್ಗಡ್ಲೆ ಹೇಳ್ಬೇಕು ಅದನ್ನೂ. ಕಡಲೆಲ್ಲೂ ನಾನಾ ಥರ ಅವೇ. ಏನು ಪವನ ಅಂದ್ರೆ ನೀನು ಒಬ್ಳೆ ಯಾಕೆ ಕೆಂಪು ಸೀರೆ ಉಟ್ಟಳಿರಲ್ಲ, ನಾನು ಹೆಡ್ತಿ ಏನಾಕದ? ಹಂಗೆ ನಾನಾ ಥರನೇ ಇರ್ತಾರೆ.
ಹಾಂ, ಆಯಿತಾ?
ಹಾಂ,
ಹುರ್ಗಡ್ಲೆ ಆಯಿತಾ?
ಹುರ್ಗಡ್ಲೆ.
ಹ್ಞೂ, ಆಯಿತು.
ಹಾಂ,
ಬೈದಾಸಿ ಬೇಳೆ.
ತಾಡು. 1 kg ಹುರ್ಗಡ್ಲೆ, ಹುರುಗಡಲೆ 1 kg, 2 kg ಮೆಣಸಿನ ಕಾಯಿ.
ಹ್ಞೂ ಹ್ಞೂ ಹ್ಞೂ, 2 kg ಮೆಣಸಿನ್ಕಾಯಿ.
ಯಾವ ಮೆಣಸಿನ್ಕಾಯಿ?
ಖಾರಕ್ಕೆ ಹಾಕ್ತೀವಲ್ಲ ಅವು.
ಖಾರಕ್ಕೆ ಹಾಕ್ತೀವಲ್ಲ ಅವು. ಖಾರಕ್ಕೆ ಹಾಕವೆ ಅವು?
<laughs> ಏ, ಮಾಮೂಲಿ ಇದ್ರ ಮೆಣಸಿನ್ಕಾಯಿ.
ಯಾತ್ರವು?
ಒಣ ಮೆಣಸಿನ್ಕಾಯಿ.
ಒಣಮೆಣ್ಸಿನ್ಕಾಯಿ ಲೇಕಲ್ಲ, ಒಣಮೆಣ್ಸಿನ್ಕಾಯಿ ಅಂತ ಗೊತ್ತು ಎಲ್ಲ.
ಹ್ಞೂ, ಅದು ಗುಂಟೂರಲ್ಲ, ಖಾರಕ್ಕೆ ಹಾಕೋ ಅಂದ್ರೆ ಕೊಡ್ತಾರೆ ಒಣ ಮೆಣಸಿನ್ಕಾಯಿ.
ಹಾಂ, ಆದ್ರೆ ಅದ್ರ ಹೆಸರು ಬರೀತಿಲ್ಲ.
ಏ, ಅವಕ್ಕೆ ನಾ ಹೆಸ್ರು ಅದೇ, ಅದೇನೋ ಕಣೆ ಅಂತಾರೆ, ನನಗೆ ಗೊತ್ತಿಲ್ಲ. ಒಣ ಮೆಣಸಿನ್ಕಾಯಿ ಅಂತಲೇ ಕೇಳೋದು ನಾವು.
ನಗಲಾರದೆ ಅಳಲಾರದೆ.
ಏ, ಒಣ ಮೆಣಸಿನ್ಕಾಯಿ ಅಂದರೆ ಕೊಡ್ತಾರೆ.
ಒಣಮೆಣ್ಸಿನ್ಕಾಯಿ ಅಂದ್ರೆ ಕೊಡ್ತಾರೆ.
ಹ್ಞೂ, ಗುಂಟೂರಲ್ಲ, ಮಾಮೂಲಿ ಮೆಣಸಿನ್ಕಾಯಿ ಅಂದರೆ ಕೊಡ್ತಾರೆ.
ಗುಂಟೂರು. ಹಾಂ, ಬ್ಯಾಡ್ಗೆ ಬ್ಯಾಡ್ಗೆ ಮೆಣಸಿನ್ಕಾಯಿ.
ಹ್ಞೂ, ಏ, ಬ್ಯಾಡ್ಗೆ ಎಲ್ಲನೂ ಅದು.
ಬ್ಯಾಡ್ಗೆನೂ ಅಲ್ವಂತೆ, ಗುಂಟೂರು ಅಲ್ವಂತೆ, ಯಾವುದೋ ಬೇರೆ ಹೆಸರು ಯಾವುದೋ ಇಕ್ಕಿರ್ಬೇಕು ಇವರು ಹಂಗಾರೆ.
ಏನು ಒಯ್ದಿಂಗೆಲ್ಲ ಬಿಟ್ಕೊಟ್ಟೈತಿ ಎಲ್ಲ ಬಿಟ್ಕೊಡಲ್ಲ, ಕೊಡಲ್ಲ ನೋಡ್ಕೊ.
ಸುಮ್ಮನೆ ಆಯಿತು, ಸುಮ್ಮನಿರಪ್ಪ. 2 kg.
ಹ್ಞೂ
ಆಮೇಲೆ ಕಡಲೆ ಬೀಜ 2 kg ಹೇಳೋಳೆ.
ಹ್ಞೂ
ಕಡಲೆ ಬೀಜ ಹಾಂ 2 kg.
ಹ್ಞೂ ಆಮೇಲೆ
ಹಾಂ, ಮೂರೇ ಐಟಮ್ ಹೇಳಿರೋದು ನೀನೀಗ.
ಏ ಸುಮ್ಮನೆ ಹೇಳ್ತೀನಿ ಅಂದರೆ ತಿಂಡಿ ಮಾಡಕ್ಕೆ ನಾನು ಜಾಸ್ತಿ ಒಯ್ಕಿಲ್ವಲ್ಲ, ಅದರಿಂದ.
ಜಾಸ್ತಿ ಒಯ್ಕಿಲ್ಲ, ಜಾಸ್ತಿ ತಿನ್ನಕ್ಕೆ ಹೋಯ್ತಾಳೆ, ಜಾಸ್ತಿ ಮಾಡಕ್ಕೆ ಒಯ್ಕಿಲ್ಲ.
ನಾನು ತಿನ್ನಲ್ಲ, ಸಿಹಿ ಏನು ತಿನ್ನ. ಇನ್ನು ಇದಕ್ಕೆ ಖಾರ ತಿಂಡಿಗೆ ಅದೇ ಬೇಕಾಗಿರೋದು. ಈಗ ನಾನು ಹೇಳಿರೋದು ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ.
ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಹುರ್ಗಡ್ಲೆ.
ಹ್ಞೂ ಹ್ಞೂ
ಹಾಂ, ಎಣ್ಣೆ ಎಷ್ಟು ಪ್ಯಾಕೆಟು?
ಒಂದು 5 ಪ್ಯಾಕೆಟ್ ಬೇಕು.
5 ಪ್ಯಾಕೆಟು, 5 kg ಎಣ್ಣೆ.
ಹ್ಞೂ
ಹಾಂ ಆಯಿತು.
ಹ್ಞೂ
ಹಾಂ,
ಹ್ಞೂ
4 ಐಟಮ್ ಹಾಕಿದ್ರೆ ಸಾಕು. ಕಜ್ಜಾಯ ಆಯ್ತದೆ, ಚಕ್ಲಿ ಆಯ್ತದೆ, ನಿಪ್ಪಟ್ಟು ಆಯ್ತದೆ, ಚಿಕನ್ ಉಂಡೆ ಆಯ್ತದೆ.
ಹ್ಞೂ ಚಿಕನ್ ಏನೋ ಹಾಕ್ತಾರೆ, ಅದನ್ನೇ ಅನ್ಸ್ಕೊತಾನೆ ಸುಮ್ಮನೆ ಇರು ನೀನು.
7 ವರ್ಷಕ್ಕೆ ಬೀಳ್ತಾದೆ, 7 ವರ್ಷಕ್ಕೆ ಬೀಳ್ತಾದೆ ಮದುವೆಯಾಗಿ.
ಅಂದರೆ ತಿಂಡಿ ಮಾಡಕ್ಕೆ ಹೋಯ್ಕಿಲ್ಲ ನಾನು ಜಾಸ್ತಿ, ಒಪ್ಕೋತೀನಿ.
ಹಾಂ, ತಿನ್ನಕ್ಕೆ ಹೋಯ್ತಾಳೆ.
ಹ್ಞೂ, ತಿಂಡಿ ಮಾಡಕ್ಕೆ ಹೋಗಲ್ಲ ನಾನು.
ಅದು ಚೆನ್ನಾಗದೆ ಕಲೆ, ಇದು ಚೆನ್ನಾಗದೆ ಕಲೆ, ಅಯ್ಯೋ ಪುರ್ಕ ಪುರ್ಕ ಅಂತಾವೆ ಕಲೆ ನಿಮ್ಮ ಹೊಟ್ಟೆಲಿ ನಿಪ್ಪಟ್ಟು ಚಕ್ಲಿ, ಅಯ್ಯೋ ಚೆನ್ನಾಗವೆ ಕಲೆ.
ಹ್ಞೂ
ಹಾಂ, ಹೇಳು ಹೇಳು ಹೇಳು.
ಅದಕ್ಕೆ ನಾನು ಮಮ್ಮಿ ಕೇಳ್ಕೊ ಹೇಳ್ತೀನಿ ನಾನು.
ಮಮ್ಮಿ ಕೇಳ್ದಳಂತೆ, ಮಮ್ಮಿ ಕೇಳ್ಕಂಡು ಹೇಳಳಂತೆ.
ಅಂದರೆ ಅವರೆಲ್ಲ ಮಾಡಿ ಅವ್ರಿಗೆಲ್ಲ ಅನುಕೂಲ ಇರ್ತದೆ, ನಾವಿನ್ನೂ ಹೋಗೇ ಇಲ್ಲ.
ಹಾಂ, ಇನ್ನ ಕಲ್ತಿಲ್ಲ, ಇನ್ನೊಂದು 10 ವರ್ಷ ಆದ್ರೆ ಕಲಿತಾಳೆ, ಇನ್ನೂ ಕಲ್ತಿಲ್ಲ.
ಹ್ಞೂ ಅಯ್ಯೋ.
ಹಾಂ ಹೇಳು ನೆಕ್ಸ್ಟ್ ಅಷ್ಟೇಯಾ?
ಹ್ಞೂ, ಉದ್ದಿನಬೇಳೆ ಇದು ಮಾಡಿಬಿಟ್ಟೆ.
ನಾಲ್ಕೇ.
ಉದ್ದಿನಬೇಳೆ
ಎಷ್ಟು kg?
ಒಂದು ಅರ್ಧ kg.
ಅರ್ಧ kg ಉದ್ದಿನ ಬೇಳೆ,
ಹ್ಞೂ, ಹೆಸ್ರು ಬೇಳೆ
ಹೆಸರು ಬೇಳೆ ಅರ್ಧ kg ಹೆಸರು ಬೇಳೆ.
ಅದು ಅರ್ಧ kg.
ಅದು ಯಾಕೆ ಹಾಕಾರ ಗೊತ್ತಿಲ್ಲ. ಹೆಸರು ಬೇಳೆಯ ಚಕ್ಲಿಗೆ ಹೆಸರು ಬೇಳೆಯ ನೋಡಮ್ಮ.
ಚಕ್ಲಿ. ಹ್ಞೂ, ಉದ್ದಿನಬೇಳೆನೂ ಹೆಸ್ರು ಬೇಳೆನೂ ಕೂಗಿಸ್ಕೊತಾರೆ.
ಹಾಂ ಆಯಿತು, ನಾನೇ ಹೇಳ್ತೀನಿ. ಬೆಲ್ಲ ಎಷ್ಟು ಬೇಕು?
ಬೆಲ್ಲ ಏ ಅಲೆ ಹಂಗೆ ಆಯಿತು. ಯಾಕೆ ಹಂಗಾಯ್ತು ಅದು?
ಆದ್ರೆ ಆಯ್ತದ ಹೇಳು.
ಬೆಲ್ಲ ಒಂದು ಐದು ತಗೊಬಾ, ಮಿಕ್ಕಂದ್ರೆ ಇರಲಿ, ಮಿಕ್ಕಂದ್ರೆ ಮಿಕ್ಕಲ್ಲಿ.
5 ಅಚ್ಚು ಬೆಲ್ಲ, ಅಚ್ಚು ಬೆಲ್ಲ.
ಹ್ಞೂ,
ಹಾಂ ಹೇಳು.
ಐದು
ಕೂತ್ಕೋ ಕಿಳಕ್ಕೆ ಹಚ್ಕೋದಿಯಾ? ಹಾಂ ಹಾಂ, ಓಡಾಗೋ, ಟಚ್ ಮಾಡು, ಆಯ್ತು ಹೋಗು. ಓಡಾಗವ ಈಗ ಮುಟ್ಟವ, ಮುಟ್ಟ ಸರ್ ಆಯ್ತದ. ಹಾಂ, ಸೈಡ್ಗೆ ಹೋಗಿ ಈಗ. ಹಾಂ, ಸೈಡ್ಗೆ ಹೋಗು, ಹತ್ತಾಗ ಹೋಗು, ಹತ್ತಾಗ ಹೋಗು, ಹತ್ತಾಗೆ. ಹಾಂ, ಹತ್ತಾಗ. ಹಾಂ ಹಾಂ, ಬಿಡವ.
ಆಮೇಲೆ
ಒಂದು ಏಳೇ ಐಟಮ್ ಕಲಿ ಆಗಿರೋದು. ಊರಲ್ಲಿ ಚೀಟಿ ಹಾಕ್ತಾರಲ್ಲ, ಇಷ್ಟು ಉದ್ದ ಇರ್ತವೆ ಲೀಸ್ಟು.
ಅಂದರೆ ಅಲ್ಲಿ ದ್ರಾಕ್ಷಿ, ಗೋಡಂಬಿ ಅವೇನೇನೋ ಕೊಡ್ತಾರೆ.
ಇವಳೇನೋ ಏಳೇ ಐಟಮ್, ಹೆಂಗೋ ಖರ್ಚು ಕಮ್ಮಿ ಆಯ್ತದೆ. ಅಂಗಡಿಗೆ ಹೋಗ್ಬಿಟ್ಟು ಹಿಂಗೆ ತೋರ್ತೀನಿ, ಅಣ್ಣ ಒಂದು ಐದೈದು ಸೇರು ಚಕ್ಲಿ ನಿಪ್ಪಟ್ಟು ಕೊಡಬೇಕು, ಇಷ್ಟು ಐಟಮ್ ಕೊಡೋಣ ಅಂತೀನಿ. ಮತ್ತೆ ಒಳ್ಳೇದೆಯಾ ಇಷ್ಟರಲ್ಲೇ ಮಾಡಿದ್ರೆ ಇನ್ನೂ ಒಳ್ಳೇದೇ ಅಲ್ವಾ, ದುಡ್ಡು ಉಳ್ಕತ್ತದೆ.
ನಾನು ಕೇಳ್ಬಿಟ್ಟು ಹೇಳ್ತೀನಿ ಅಂದೆ. ನಾನು ಹೊಲ್ದಿರೋದು ಇಷ್ಟೇಯ.
ಹಾಂ
ಆಮೇಲೆ ಮುಂದೆ ಏನಿದ್ದದ ಆಮೇಲೆ ಮಮ್ಮಿ ಕೇಳ್ಬಿಟ್ಟು ಹೇಳ್ತೀನಿ ನಾನು ಮುಂದಕ್ಕೆ ಎಷ್ಟು ಅಂತ.
ಹಾಂ,
ನಾನು ಇನ್ನೂ ಮಮ್ಮಿ ಕೇಳೇ ಇಲ್ಲ.
ಎಷ್ಟು ವರ್ಷ ಕೇಳಿ ಮಮ್ಮಿಯ, ಎಷ್ಟು ವರ್ಷ ಕೇಳಿ
ಆಮೇಲೆ ನಮ್ಗೆ ಬರೋ ಗಂಟ್ಲು ಬಂದು ಮಾಡ್ಕೊಡ್ತಾಳೆ ಅವಳೆಯ.
ಬರೋ ಗಂಟ್ಲುವೆ ಆಮೇಲೆ.
ಆಮೇಲೆ ನಾವೇ ಮಾಡ್ಕೊಳ್ಳೋದು. ಹ್ಞೂ ಕಲಿತೀವಿ.
ಓ, ಈ ಕಲಿಕಿಲ್ಲ ಹಂಗಾರೆ ನೀನು.
ಈ ವೈಕ್ಲು ಹಸಿ ದೊಡ್ಡವಾಗಲಿ, ಈ ವೈಕ್ಲು ಹಸಿ ದೊಡ್ಡವಾದರೆ ಆಮೇಲೆ ಮಾಡ್ಕೋಬೋದು.
ಸೈಡ್ಗೂ
ಈಗ ಹಸಿ
ಎಷ್ಟು ಇವರು ಕಾಲೇಜ್ಗೆ ಸೆಕೆಂಡ್ ಇಯರ್ಗೆ ಹೋಗ್ಬೇಕಾ?
ಕಾಲೇಜ್ಗಲ್ಲ ಒಂದೆಷ್ಟು
ಹಾಂ, ಅವ್ನು ಫಸ್ಟ್ ಇಯರ್ಗೆ, ಇವ್ನು ಸೆಕೆಂಡ್ ಇಯರ್ಗೆ ಹೋಗ್ಬೇಕು.
ಕೇಳಿ ಚಿಚ್ಚರ ಅವನು.
ಹಾಂ, ಚೀಚ್ವಾರ. ಹಾಂ,
ಅವ್ರೊಂದು ಐದ ತಡಿ ಹೇಳ್ತೀನಿ, ಒಂದು 4ನೇ ಕ್ಲಾಸ್ 5ನೇ ಕ್ಲಾಸ್ ಆದರೆ ಸಾಕು,
ಐದನೇ ಕ್ಲಾಸ್ಗೆ ಐಕ್ಳು ಐದನೇ ಕ್ಲಾಸ್ಗೆ ಹೋಗೋದಕ್ಕೆ ಇವಳು ಇವಳು ಕಲ್ತ್ಬಿಟ್ಟಾಳ್ದಂತೆ.
ನಾನು ಕಲಿತೀನಿ. ಹಾಂ, ಇನ್ನೆರಡು ವರ್ಷ ಅಮ್ಮಮ್ಮ ಅಂದ್ರುವೆ.
ಈಗ ಯಾಕೆ ಕಲಿಯೋಕಾಯ್ತಾ ಇಲ್ಲ?
ಈಗ ನಾನು ಈ ಬಾಣ್ತನ ಮುಗಿಸ್ಕೊ ಬಂದಿರೋದೇ.
ಓ, ಐಕ್ಲೆ. ಹಾಂ, ಇಷ್ಟೇ ಒಟ್ನಲ್ಲಿ ನಿನ್ನ ಐಟಮು
ನಾನು ಇನ್ನೂ ಕೇಳಿ ಹೇಳ್ತೀನಿ, ನನ್ನ ತಲೆಗೆ ಹೊಳ್ದಿರೋದು ಇಷ್ಟೇ. ಇನ್ನೇನು ಹಾಕ್ಬೇಕು ಆಮೇಲೆ ಹೇಳ್ತೀನಿ, ಬರ್ಕೊಂಡು ತಗೊಬಾ. ಏನು ಇವತ್ತೇ ಹೋಯ್ತಾ ಇದೆಯಾ ತರಕೆ?
ಈಗ ತಗೊಬರಮ್ಮ ಅಂತಲೇ ಹೋಯ್ತಾರದು.
ಇವತ್ತೇ ಏನು ಮಾಡೋಕೆ?
ಹಾಂ, ತೊಪ್ಪೆ ಎತ್ಕೊಬತ್ತೀನಿ ಇವತ್ತೆಲ್ಲ.
ಹಾಂ ಹ್ಞೂ ಹ್ಞೂ
ಏನು ಹಬ್ಬ ನಾಳೆ ಅನ್ವಂಗೆ ದಡ ಬುಡ್ಡ ಅಂತ ಬೋ ಎತ್ತಾಕ ಜೋರು ಅನ್ವಂಗೆ ಒಡ್ಡಾಡಿಯಾ? ಹಾಂ
ಇಲ್ಲಿ ಫಸ್ಟು ದುಂಬು ಹೊಡೆದ್ಬಿಡು ಹೇಳ್ತೀನಿ ಆಮೇಲೆ.
ಹಾಂ ಹಾಂ ಹಾಂ, ಅದು ದುಮ್ನು ಹೊಡಿಯಕ್ಕೆ ಬರೀಕಿಲ್ಲ, ಅದನ್ನು ನಾನೇ ಹೊಡ್ಕೊಡ್ಬೇಕು.
ಹ್ಞೂ ಮೇಲೆಲ್ಲ ಹೆಂಗ ತೊಡಿಯಕ್ಕಾಗದ್ ನಾವು?
ಮೇಲೆ ಎಷ್ಟು ಗಂಟೆ ಎಟಕ್ತದೆ, ದಬಾಯಿಸ್ಬೇಕು.
ಓ ಇಷ್ಟು ಇನ್ನಿದ್ದಾಗ ನಾವೇನು ಹೊಡ್ಕೊಳ್ಳೋದಿಲ್ಲ ಎಲ್ಲನೂ.
ಹಟ್ಟಿ ಹೆಂಗಸ್ರು ದಬ್ಬಾಯಿಸ್ಬೇಕು, ಗಂಡಸ್ರೇ ಬಂದು ದಬಾಕರ.
ಅಲ್ಲ, ದುಂಬು ನೀನೇ ಹೊಡ್ಕೊಡ್ಬೇಕು.
ದುಂಬು ನಾನೇ ಹೊಡ್ಕೊಡ್ಬೇಕು.
ಹ್ಞೂ ಯಾಕೆ ಆ ಕಸ ನಾನೇ ಹೊಡೆದಿರೋದು, ಇನ್ನು ಹೇಳ್ಬಿಡು ನೀನು ಹಂಗಂತ.
ಆಮೇಕೆ ಕಸನೂ ನನ್ನೇ ಹೊಡಿ ಅಂತಾಳೆ. ಆಮೇ ಕಸವ ಹೊಡಿಸಿಲ್ಲ.
ಅದೇ ರೂಮ್ ಮುಂದೆ ಒಂದು ಹೊಡ್ಕೊಡ್ತೀನಿ.
ಯಾವ ರೂಮ್ ಮುಂದ ಆ ಕಡೆದೆಲ್ಲ ನೋಡಿಯಾರ ಯಾರು? ಇಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಯಾರ ಯಾರು?
ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ನೀನು ಎರಡು ಮನೆ ಹೊಡ್ಕೊ ಬರ್ಬೋದು.
ಹಾಂ, ಒಂದೊಂಚೂರು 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 ಎಲ್ಲ ನನಗೆ ಹೇಳ್ಬಿಡ್ತಾಳೆ ಕೆಲಸನೂ.
ಅಡುಗೆ ಮನೆ ಅಷ್ಟು, ಅಡುಗೆ ಮನೆ ಕ್ಲೀನ್ ಮಾಡೋದೇ ಅಷ್ಟೊತ್ತು ಹಿಡೀತದಲ್ಲ, ಏನು ಮಾಡಿ ಹೇಳು ನೀನು.
ಹಾಂ,
ಹಾಂ, ಅಡುಗೆ ಬರೀ ಅದೊಂದು ಕ್ಲೀನ್ ಮಾಡೋದೇ.
ಈಗ ಏನು ಮಾಡಬೇಕು ಅಂತ, ಈ ಮನೆ ಹೆಂಗೆ ಮಾಡಬೇಕು ಅಂತ ಹಂಗಾರೆ?
ಏನು ಮಾಡಬೇಕು? ದುಂಬು ಹೊಡಿಬೇಕು ನೀನು.
ಹಾಂ, ಒಳ್ಳೆ ದುಂಬು ಹೊಡೆದ್ಕೊಡ್ಬೇಕು, ಒರೆಸ್ಕೊಡ್ಬೇಕು, ಕ್ಲೀನ್ ಮಾಡ್ಕೊಡ್ಬೇಕು.
ಹ್ಞೂ ಯಾ ನೀನೇ ಒರ್ಸ, ನಾನೇ ಒರ್ಸಲ್ಲ, ಸುಮ್ ಕೂತ್ಕೋ. ಹಾಂ ಹ್ಞೂ ಮಾಡ್ಕೊಟ್ಬಿಡ್ತೀನಿ.
ಹಂಗಾರೆ ತಿಂಡಿನೂ ಮಾಡಿಕೊಟ್ಬಿಡ್ತೀನಿ. ಐಕ್ಳು ಇನ್ನೂ ಚಿಕ್ಕವಲ್ಲೇ, ನೀನು ಹೇಳ್ದಲ್ಲ ಐಕ್ಳು ಇನ್ನೂ ದೊಡ್ಡವಾಗಬೇಕು ಅಂತ, ತಿಂಡಿನೂ ಮಾಡಿಕೊಟ್ಬಿಡ್ತೀನಿ ಬೇಯಿಸಿ ನಾನೇ.
ಹ್ಞೂ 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 ಹ್ಞೂ
ಹಾಂ, ಇಲ್ಲೆಲ್ಲರ ಕೂತಿರೋ ಮೂಲೆಯಲ್ಲೇ ತಟ್ಟೆ ಕೊಟ್ಬಿಟ್ಟು ಕೈ ನೀರು ತೊಳ್ಕೊಂಡು ಅದು ತಿನ್ನೋಕೆ ಕಷ್ಟ ಅಂದೇನೋ ನಾನೇ ಉಣ್ಣಿಸ್ಬೇಕೇನೋ.
ಹ್ಞೂ ನೀನು ಮಾಡ್ಬೇಕು ಅಂತ
ಹಾಂ, ಇನ್ನೋಸೆಂಟು ಇನ್ನೋಸೆಂಟು ಅಂತಿರಲ್ಲ, ಯಾವ ಥರ ಇನ್ನೋಸೆಂಟು ಅಂತ ನಿಮಗೆ ಗೊತ್ತಾಗುತ್ತೆ.
ಏಯ್ ಅಂದರೆ ನಾನು ಚಿಕ್ಕದ್ರಲ್ಲಿ ಹೇಳೋದು ನೋಡಿ ನೀನು.
ಇದ್ದಾರಾ?
ಹ್ಞೂ, ತಿಂಡಿ ಮಾಡೋಕೆ ಎಲ್ಲೋದೆ ನಾನು?
ಹಾಂ, ತಿಂಡಿ ಮಾಡೋಕ್ಕೆ ಹೋಗಿಲ್ಲ.
ತಿಂಡಿ ಮಾಡೋಕೆ ಹೋಗೇ ಇಲ್ಲ ಸರಿಯಾಗಿ. ಈಗೆಲ್ಲ 2 ವರ್ಷದಿಂದ ಇವ್ರನ್ನ ಎತ್ಕೊಂಡು ಒಂದೊಂಚೂರು ತಂದು ತಂದು ಕೊಡ್ತಾ ಇದೆ.
ಹಾಂ,
ನಾನು ತಿಂಡಿ ಮಾಡೋಕೆ ಹೋಗಿಲ್ಲ, ಹೋಯ್ತು ಅಲೆ ಬಪ್ಪಲ್ಲಿ.
ಓಲಿ ತಿಂಡಿ ಮಾಡೋಕ್ಕೆ ಹೋಗಿಲ್ಲ ಅಲ್ಲ ನಿನಗೆ.
ಹ್ಞೂ
ಹಾಂ, ಟಚ್ ಮಾಡಪ್ಪ. ಹಾಂ, ಬಾಯ್ ತಗಿ. ಅವ್ರ ಐಟಮ್ಮು ಹಾಕ್ತಾ ಇರ್ತಾರಲ್ಲ, ಎಷ್ಟು ಹಾಕ್ತಾವ್ರೆ, ಏನು ಹಾಕ್ತಾವ್ರೆ, ಅದು ನಿನ್ನ ತಲೆ ಒಳಗೆ ಒಯ್ಕಿಲ್ಲ.
ಹ್ಞೂ ಹ್ಞೂ ಏಕೆ ಪಾವು ಮೇಲೆ ಅವ್ರು ಹಾಕೋದು?
ಹಾಂ
ಈಗ ನಾವು ಈಗ ಪಾವು ಮೇಲೆ ಒಂದೂವರೆ ಸೇರು ಒಂದು ಸೇರು ಹಂಗಿರ್ತದಲ್ಲ, ಆ ಥರ ಹಾಕೊಳ್ಳೋದು ಐಟಮ್.
ಹಾಂ, ನೀನು ನೋಡ್ಕೊಳಿಕ್ಕಿಲ್ಲ ಅವ್ರು ಏನೇನು ಹಾಕ್ತಾರೆ, ಎಷ್ಟೆಷ್ಟು ಹಾಕ್ತಾರೆ, ಆ ಥರ ಎಲ್ಲ.
ಹಾಂ, ಏನು ನೋಡ್ಕೊಳಕ್ಕಿಲ್ಲ? ಹಾಂ, ನಾನು ನೋಡ್ಕೊತೀನಿ ಎಷ್ಟೆಷ್ಟು ಅಂತ ಸೇರಿದ ಮೇಲೆ ಹೋಯ್ತದೆ ಕಣೋ.
ಏ
ಈಗ ಒಂದು ಸೇರ್ಕೊಂಡು ಇಡಿ ಅಂತ ಅವ್ರ ಲೆಕ್ಕ ಹಾಕತ್ತಾರೆ ಹಿರಿಯರು, ಅವ್ರ ಲೆಕ್ಕದಲ್ಲೇ ನಾವು ಮಾಡಬೇಕು.
ಹಾಂ ಹಾಂ ಹ್ಞೂ ಹಾಂ,
ಹ್ಞೂ, ಅದಕ್ಕೆ ಈ ವರ್ಷ ನೋಡ್ಕೊತೀನಿ.
ತಲೆ ಓಡಿಕಿಲ್ಲ ಅಲ್ವಾ ಒಟ್ಟಿನಲ್ಲಿ ಅವೆಲ್ಲ ದಬಾಯ್ಸಕ್ಕೆ, ಅವೆಲ್ಲ ದಬಾಯ್ಸಕ್ಕೆ.
ಯಾಕೆ ಹೊಡಿಕಿಲ್ಲ, ಯಾಕೆ ಹೊಡಿಕಿಲ್ಲ ಅಂತ, ಯಾಕೆ ಹೊಡಿಕಿಲ್ಲ? ಏನು ಎಲ್ಲ ದಬಾಯಿಸಿ ಮಾಡ್ಬಿಡ್ತಾನೆ ಇವನು ಹೇಳೋದೋಡು.
ಹಾಂ ಹಾಂ,
ಹಾಂ,
ನಗಲಾರದೆ ಅಳಲಾರದೆ.
ಅಳಲಾರದೆ ನಗಲಾರದೆ, ಅದೇನೋ ಮುಂದಕ್ಕೆ ಬರ್ತದೆ ಸಾಂಗು. ಆಯಿತು, ಇವ ನಮ್ಮಟ್ಟಿ ಇದರ ಲೀಸ್ಟು, ಇದ್ರ ಯಾವ ಉಪವಾಸ ಹಬ್ಬಕ್ಕೆ ತಿಂಡಿ ಮಾಡೋ ಲೀಸ್ಟು 7 ಐಟಮು ಹಾಕಿರೋದು.
ಆಡ್ಬೇಕು ನೀನಂದ. ಇನ್ನು ಕೇಳೇ ಬಿಡ್ತೀನಿ ನಾನು.
ಈಗ ತಗೊಬರಕ್ಕೆ ಹೋಗ್ಬೇಕು. ನೋಡಮ್ಮ, ಒಳ್ಳೆ ಕಮ್ಮಿ ಖರ್ಚಲ್ಲಿ ಬರ್ಕೊಟ್ಟವಳೆ. ಈಗ ಇಷ್ಟು ಐಟಮ ತಗೊಬತ್ತೀನಿ, ಆಮ್ಯಾಕೆ ಅದು ಬೇಕು ಇದು ಬೇಕು ಅಂತ ಓಡಿಸಿದ್ರೆ ಬುಂಡೆ ಮೇಲೆ ನಾಲ್ಕು ಬಿಡ್ತೀನಿ.
ಇಲ್ಲ, ಫಸ್ಟ್ ಕೇಳ್ಕ ಹೇಳ್ತೀನಿ ನಾನು, ಸುಮ್ಮನಿರು ಆಮೇಲೆ.
ಹಾಂ, ಹೇಳ್ಕಂದೆ ಹಬ್ಬದ ಮಾರಣೆ ಕೇಳುವೆ, ಈಗಲೇ ಯಾಕೆ ಕೇಳಿ?
ಹ್ಞೂ, ಇಲ್ಲ, ಇನ್ನು ಪೇಜದೆಲ್ಲ ಬರ್ಕೊಳ್ಬೇಕಲ್ಲ.
ಇನ್ನೂ ಪೇಜಕ್ಕೆ ಇನ್ನೂ ಬುಕ್ಕದೆ, ದೇಶಕ್ಕೆಲ್ಲ ತರ್ಬೋದು, ಅಷ್ಟು ಬರಿಬೋದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಷ್ಟದೇ ಇನ್ನು ಪೇಜು
ಆಡ್ಬೇಕು ನೀನೊಂದು.
ಅಲ್ಲಿ ಉಳಿಸ್ತಾನೆ.